ವಿಶಾಲಾಕ್ಷೀತಿ ವಿಖ್ಯಾತಾ ವಾರಣಾಸ್ಯಾಂ ಶಿವಾಂತಿಕೆ ನಿರತಾನ್ನ ಪ್ರದಾತ್ರೀ ಚ ನಿರ್ಭಾಗ್ಯ ಜನತೋಷಿಣಿ. ದುರುಳ ಭೂಪಾಲರ ಕರದಲ್ಲಿ ಅಂದು ನರಳುತ್ತಲಿದ್ದರು ಸಜ್ಜನರು. ಭೂಮಂಡಲದಲ್ಲಿ ಧರ್ಮವನುಳಿಸಲು ಬ್ರಹ್ಮನು ಹವಣಿಸಿದ. ದಿವೋದಾಸ ಕ್ಷತ್ರಿಯನಿದ್ದನು ಸುದೀರ್ಘ ತಪದಲ್ಲಿ. ಬ್ರಹ್ಮನು ಒಲಿದು ಕಾಶಿಗೆ ತೆರಳಿ ಆಳಲು ಸೂಚಿಸಿದ. ಸಮ್ಮತವಿದ್ದರೂ ಒಂದು ಷರತ್ತಿದೆ ನುಡಿದನು ದಿವೋದಾಸ. ಭುವಿಯಲಿ ದೇವರು ಯಾರೂ ಬೇಡ ನರರಿದ್ದರೆ ಸಾಕು. ಷರತ್ತಿಗೊಪ್ಪಿದ ಬ್ರಹ್ಮದೇವನು ರಾಜನ ಹರಸಿದನು. ಆತನು ರಾಜ್ಯವನಾಳುತ್ತಿದ್ದನು ಭಕ್ತನು ಧಾರ್ಮಿಕನು. ಕಾಶಿಯು ಶಿವನ ಮುಖ್ಯ ಕ್ಷೇತ್ರವು ತ್ಯಜಿಸಿದ ಬೇಸರದಿ ಕಾಶಿ ವಿಯೋಗದಿ ಬಳಲಿದನೆಂದು ಗಣಪನಿಗರಿವಾಯ್ತು. ದುಂಡಿ ಗಣಪತಿ ತೆರಳಿದ ಕಾಶಿಗೆ ದಿವೋದಾಸನ ಮನೆಗೆ ವೈರಾಗ್ಯವನು ಪ್ರಸಾದಿಸಿದನು ಮನದಲ್ಲಿ ನೆಲೆಸಿದನು. ದಿವೋದಾಸನು ಬೇಡಿಕೊಂಡನು ಕಾಶಿಗೆ ಬಾ ಶಿವನೇ, ಭವ್ಯ ಕಾಶಿಯು ಬರಡಾಗಿಹುದು ನೆಲೆಸು ಶಂಕರನೇ. ವಿಶ್ವೇಶ್ವರನು ಬಲು ಮುದಗೊಂಡನು ನೆಲೆಸಿದ ಕ್ಷೇತ್ರದಲ್ಲಿ. ದೇವಿಯು ವಿಶಾಲ ಅಕ್ಷಿಗಳಿಂದ ಕಂಡಳು ಹರುಷದಲ್ಲಿ. ವಿಶಾಲಾಕ್ಷಿ ಹೆಸರಿನಿಂದಲೇ ಶೋಭಿಸುವಳು ಅಮ್ಮ. ವಿಶಾಲಾಕ್ಷಿ ಆಲಯವಿರುವುದು ಗಂಗೆಯ ತಟದಲ್ಲೇ. ಕಾಶಿಯ ನೆಲದಲ್ಲಿ ಕಾಲಿಟ್ಟಾಗಲೇ ಭಕ್ತಿಯ ಕಂಪನವು, ಮೋಕ್ಷವ ನೀಡುವ ಪುಣ್ಯಕ್ಷೇತ್ರವು ಆಧ್ಯಾತ್ಮಿಕ ಮೆರಮೇವು. ಮೋಕ್ಷವ ನೀಡುವ ಪುಣ್ಯಕ್ಷೇತ್ರವು ಆಧ್ಯಾತ್ಮಿಕ ಮೇವು, ಆಧ್ಯಾತ್ಮಿಕ ಮೇವು.